1,000 ರೂಪಾಯಿಯಲ್ಲಿ ನಿಮ್ಗೆ ಬೈಕು, ಕಾರು, ಚಿನ್ನ, ಒಡವೆಗಳು ಎಲ್ಲನೂ ಸೇರಿ ಕೊನೆಗೆ ಈ 2 BHK ಮನೆ ಕೂಡ ಕೊಡ್ತಾ ಇದ್ದಾರೆ. ಸರ್, ನಿಜವಾಗ್ಲೂ ನಿಮ್ದು ಗವರ್ಮೆಂಟ್ ಸರ್ಟಿಫಿಕೇಟ್ ಕಂಪನಿನ?
Yes madam, 100% government certified company.
ಬ್ಯಾಂಗ್ಳೂರಲ್ಲಿ ನಡೀತೈತೆ ಆಲ್ರೆಡಿ, ಈಗ ಮೈಸೂರಲ್ಲಿ ಮಾಡಿದ್ದಾರೆ ಅಂತ ಗೊತ್ತಾಯಿತು, ಅದಕ್ಕೆ ತಗೊಳ್ಳೋಣ ಅಂತ ಇಲ್ಲಿ ಮೈಸೂರಿಗೆ ಬಂದಿದ್ದೆ.
ಕಾರ್ಡ್ಗಳೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೇ ಕೆಲವು ಕಾರ್ಡ್ಗಳು ಮಾತ್ರ ಇದೆ. ಆದಷ್ಟು ಯಾರು ಬೇಗ ಬಂದು ಅದನ್ನು ತೊಗೊತಾರೆ ಅವರಿಗೆ ಅಪರ್ಚುನಿಟಿ ಸಿಗುತ್ತೆ. ಹಾಗಾಗಿ ಎಲ್ಲ ಬಂದು ತಗೊಳ್ಳಿ ಅಂತೇಳಿ ನಾನು ಕೇಳ್ಕೊತೀನಿ.
ತಿಂಗಳಿಗೆ 1,000 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿ ಬಂಪರ್ ಬಹುಮಾನಗಳ ಪ್ರತಿ ತಿಂಗಳು ಆರಾಮಾಗಿ ಗೆಲ್ಲುವಂತಹ ಅವಕಾಶ ಇವತ್ತು ನಮ್ಮ ಮೈಸೂರಿನ ಜನತೆಗೆ ಬಂದಿದೆ.
ಬೈಕು, ಕಾರು, ಒಡವೆ, ಮನೆ ಎಲ್ಲದೂ ಸಹ ಅವ್ರಿಗೆ ಸಿಗುತ್ತೆ. ಸೊ ಹಾಗಾಗಿ ಗೌರ್ಮೆಂಟ್ ಸರ್ಟಿಫಿಕೇಟ್ ಆಗಿರೋದ್ರಿಂದ ಸೊ ದಯಮಾಡಿ ಎಲ್ಲರೂ ಇದರಲ್ಲಿ ಜಾಯಿನ್ ಆಗಿ.
ಮೇ 20ರ ಮುಂಚಿತವಾಗಿ ಸ್ಕೀಮ್ ಅನ್ನ ಯಾರು ಪರ್ಚೇಸ್ ಮಾಡ್ತಾರೋ ಅಂತಹ ಲಕ್ಕಿ ಗ್ರಾಹಕರಿಗೆ ಸಿಗ್ತಾ ಇದೆ 5 gold ring and Activa. Buy ಮಾಡೋದಕ್ಕೆ ನಾನು ಕೂಡ ಹೋಗ್ತಾ ಇದ್ದೀನಿ. ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ನೀವು ಕೂಡ ಈ ಒಂದು ಸ್ಕೀಮ್ ಕಾರ್ಡ್ಗಳನ್ನ, ಉಳಿದಿರುವ ಕೆಲವೇ ಕೆಲವು ಸ್ಕೀಮ್ ಕಾರ್ಡ್ಗಳನ್ನ ಈ ಕೂಡಲೇ ಬಂದು ಬೈ ಮಾಡಿ. ಬೆಂಗಳೂರಿನಲ್ಲಿ ಸಕ್ಸಸ್ ಆಗಿರುವಂತಹ ಕಂಪನಿ ಇವತ್ತು ಮೈಸೂರಿನಲ್ಲಿ ತನ್ನ ಎರಡನೇ ಬ್ರಾಂಚ್ ನ ಲಾಂಚ್ ಮಾಡ್ತಾ ಇದೆ. ಅದು ನಮ್ಮ ರಾಯಲ್ ಇಂಡಿಯಾ ಕಾರ್ಪೊರೇಷನ್. 1,000 ರೂಪಾಯಿಯಲ್ಲಿ ನಿಮ್ಗೆ ಬೈಕು, ಕಾರು, ಚಿನ್ನ, ಒಡವೆಗಳು ಎಲ್ಲನೂ ಸೇರಿ ಕೊನೆಗೆ ಈ 2 BHK ಮನೆ ಕೂಡ ಕೊಡ್ತಾ ಇದ್ದಾರೆ ಈ ಒಂದು ಬಂಪರ್ ಬಹುಮಾನದಲ್ಲಿ. ಹಾಗಾದ್ರೆ ಸರ್, ಇದನ್ನೆಲ್ಲ ನಂಬಬಹುದಾ?
Yes madam, 100% ನಂಬೋದು, government certified company.
Sir, ನಿಜವಾಗ್ಲೂ ನಿಮ್ದು ಗವರ್ಮೆಂಟ್ ಸರ್ಟಿಫಿಕೇಟ್ ಕಂಪನಿನ?
Yes madam, 100% government certified company.
ಇಷ್ಟೆಲ್ಲ ಎರಡನೇ ಬ್ರಾಂಚ್ ಎಲ್ಲ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ಬಹುಮಾನಗಳನ್ನ ಕೊಡ್ತಾ ಇದ್ದೀರಾ, ಎಷ್ಟು ವರ್ಷಗಳ ಅನುಭವ ಇದೆ ಸರ್?
ಮ್ಯಾಮ್, 5 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಮ್ಯಾಮ್ ನಮಗೆ.
ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಾದ್ಮೇಲೆ ನಂಬುವಂತಹ ಮಾತೇ ಅಲ್ವಾ? ಎಲ್ಲ ಫ್ರಾಡ್ ಕಂಪನಿಗಳನ್ನ ಮೆಟ್ಟಿ ನಿಲ್ಲೋಕೆ ನಮ್ಮ ಇವತ್ತು ರಾಯಲ್ ಇಂಡಿಯಾ ಕಾರ್ಪೊರೇಷನ್ ಮೈಸೂರಿಗೆ ಹೆಜ್ಜೆ ಇಟ್ಟಿದೆ. ಸೊ ನೀವೆಲ್ಲರೂ ಕೂಡ ಆರಾಮಾಗಿ ನಂಬಬಹುದಾದಂತಹ ಕಂಪನಿ. ತಿಂಗಳಿಗೆ 1,000 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿ ಬಂಪರ್ ಬಹುಮಾನಗಳ ಪ್ರತಿ ತಿಂಗಳು ಆರಾಮಾಗಿ ಗೆಲ್ಲುವಂತಹ ಅವಕಾಶ ಇವತ್ತು ನಮ್ಮ ಮೈಸೂರಿನ ಜನತೆಗೆ ಬಂದಿದೆ. ಈ ಕೂಡಲೇ ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ, ಸ್ಕೀಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಸ್ಕೀಮ್ ಅನ್ನ ಬೈ ಮಾಡಿ. ಕಂಪನಿಯ ಲಾಂಚಿಂಗ್ ಪ್ರಯುಕ್ತ ಇದೇ 20ನೇ ತಾರೀಕು ಮುಂಚಿತವಾಗಿ, ಅಂದ್ರೆ ಮೇ 20ರ ಮುಂಚಿತವಾಗಿ ಸ್ಕೀಮ್ ಅನ್ನ ಯಾರು ಪರ್ಚೇಸ್ ಮಾಡ್ತಾರೋ ಅಂತಹ ಲಕ್ಕಿ ಗ್ರಾಹಕರಿಗೆ ಸಿಗ್ತಾ ಇದೆ 5 gold ring and Activa. Oh my god, ಈ ತರನು ಬಂಪರ್ ಪ್ರೈಸ್ ಗಳನ್ನ ಸಿಗ್ಬೋದಾ? ನಾನಂತೂ ಮಿಸ್ ಮಾಡದೆ ನಾನು ಕೂಡ ಲಕ್ಕಿ ಡ್ರಾ ತಗೊಳ್ತೀನಿ. Because ನನ್ನ ಸ್ಕೀಮ್ ನಾನು ಕೂಡ ಮಿಸ್ ಮಾಡದೆ ಈ ಸ್ಕೀಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀನಿ. ಏಕೆಂತಂದ್ರೆ ಇನ್ನು ಕೆಲವೇ ಸ್ಕೀಮ್ಗಳು ಉಳಿದಿರುವಂತದ್ದು. ಸೊ ಮಿಸ್ ಮಾಡದೆ ನೀವು ಕೂಡ ನಂತರ ಈ ಸ್ಕೀಮ್ ನಲ್ಲಿ ಭಾಗವಹಿಸಿ ಬಂಪರ್ ಬಹುಮಾನಗಳನ್ನ ಮಿಸ್ ಮಾಡದೆ ಪಡೆಯಿರಿ. ಏಕೆಂತಂದ್ರೆ ಕೆಲವೇ ಕಾರ್ಡ್ಗಳು ಉಳಿದಿದೆ, ಅಷ್ಟು ಜನ ಇವತ್ತು ಬೈ ಮಾಡ್ತಾ ಇದ್ದಾರೆ. ಇನ್ನು ಉಳಿದ ಕೆಲವೇ ಕಾರ್ಡ್ಗಳಲ್ಲಿ ಬೈ ಮಾಡೋದಕ್ಕೆ ನಾನು ಕೂಡ ಹೋಗ್ತಾ ಇದ್ದೀನಿ. ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ನೀವು ಕೂಡ ಈ ಒಂದು ಸ್ಕೀಮ್ ಕಾರ್ಡ್ಗಳನ್ನ, ಉಳಿದಿರುವ ಕೆಲವೇ ಕೆಲವು ಸ್ಕೀಮ್ ಕಾರ್ಡ್ಗಳನ್ನ ಈ ಕೂಡಲೇ ಬಂದು ಬೈ ಮಾಡಿ.
ಅದು ಸ್ಕೀಮ್ ತಗೊಳ್ಳೋಣ ಅಂತ ಬಂದಿದೆ, ಕೆಲವು ಮಾತ್ರ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ಕಾರ್ಡ್ ತಗೊಳ್ಳೋಣ ಅಂತ ಸ್ಕೀಮ್ ಇದರಲ್ಲಿ ನೋಡಿದೆ ನಾನು, ಅದನ್ನು ತಗೊಳ್ಳೋಕ್ಕೆ ಬಂದೆ ಇಲ್ಲಿ. ಹಾಂ, ಮೊದಲೇ ಗೊತ್ತಿತ್ತು ಮೇಡಮ್, ಇದು ನಮ್ಗೆ ಗೊತ್ತಿರೋರ್ದೇ ಕಂಪನಿ, ಬ್ಯಾಂಗ್ಳೂರಿಂದ ಪರಿಚಯ ಅವರು. ಅದರಿಂದ ಇದು ಬ್ಯಾಂಗ್ಳೂರಲ್ಲಿ ನಡೀತೈತೆ ಆಲ್ರೆಡಿ. ಈಗ ಮೈಸೂರಲ್ಲಿ ಮಾಡಿದ್ದಾರೆ ಅಂತ ಗೊತ್ತಾಯಿತು, ಅದಕ್ಕೆ ತಗೊಳ್ಳೋಣ ಅಂತ ಇಲ್ಲಿ ಮೈಸೂರಿಗೆ ಬಂದಿದ್ದೆ. ಇದು ಮೊದಲು ಬೆಂಗಳೂರಲ್ಲಿ ಕೆಲವ್ರಿಗೆ, ತುಂಬ ಜನರಿಗೆ ಕೊಟ್ಟಿದ್ದಾರೆ. ಅದೆಲ್ಲ ನಾನು ನೋಡಿದ್ದೀನಿ ಆನ್ಲೈನಲ್ಲಿ, ಅದು ಆನ್ಲೈನ್ ಡ್ರಾ ಆಗ್ತದೆ. ಅದು ನೋಡಿದ್ನಿ ನಾನು, ನಂಬಿ ಇಲ್ಲಿಗೆ ಬಂದಿರೋದು.
Royal India Corporation company is a government certified company. Okay, ಯಾರು ಇಲ್ಲಿ ಗ್ರಾಹಕರು 1000 ರುಪೀಸ್ ಕೊಟ್ಟು ಯಾರೋ ಈ ಬರ್ತಾರೆ ಒಳಗಡೆ, ಸೊ ಅವ್ರಿಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಬೈಕು, ಕಾರು, ಒಡವೆ, ಮನೆ ಎಲ್ಲದೂ ಸಹ ಅವ್ರಿಗೆ ಸಿಗುತ್ತೆ. ಸೊ ಹಾಗಾಗಿ ಗೌರ್ಮೆಂಟ್ ಸರ್ಟಿಫಿಕೇಟ್ ಆಗಿರೋದ್ರಿಂದ ಸೊ ದಯಮಾಡಿ ಎಲ್ಲರೂ ಇದರಲ್ಲಿ ಜಾಯಿನ್ ಆಗಿ. ಸೊ ತಿಂಗಳಿಗೆ 1,000 ಕಟ್ಕೊಂಡು 18 ತಿಂಗಳು ಕಟ್ಟಿದ್ರೆ ಸೊ ನಿಮಗೆ ಸಾಕಷ್ಟು ಆಕರ್ಷಕ ಬಹುಮಾನಗಳಿದೆ. ಸೊ ನೀವು ಅದನ್ನು ಗೆಲ್ಲಕ್ಕಂಥ ಅವಕಾಶಗಳು ಸಿಕ್ಕಿದೆ. ಹಾಗಾಗಿ ಎಲ್ಲರೂ ಜಾಯಿನ್ ಆಗಿ ಅಂತೇಳಿ ನಾನು ಕೇಳ್ಕೊತೀನಿ. ಹೆಡ್ ಬ್ರಾಂಚ್ ಬೆಂಗಳೂರಿನಲ್ಲಿದೆ. ಸೆಕೆಂಡ್ ಸಬ್ ಬ್ರಾಂಚನ್ನು ನಾವು ಮೈಸೂರಲ್ಲಿ ಓಪನ್ ಮಾಡಿದ್ದೀವಿ. ಕಾರ್ಡ್ಗಳೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೇ ಕೆಲವು ಕಾರ್ಡ್ಗಳು ಮಾತ್ರ ಇದೆ. ಆದಷ್ಟು ಯಾರು ಬೇಗ ಬಂದು ಅದನ್ನು ತಗೊತಾರೆ ಅವರಿಗೆ ಅಪರ್ಚುನಿಟಿ ಸಿಗುತ್ತೆ. ಹಾಗಾಗಿ ಎಲ್ಲ ಬಂದು ತಗೊಳ್ಳಿ ಅಂತೇಳಿ ನಾನು ಕೇಳ್ಕೊತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.